ನಾವು ಮಗು ವಿಷಯಕ್ಕೆ ಇಲ್ಲಿಗೆ ಬಂದಿದ್ದು. ಆ್ಯಕ್ಚುಲಿ ಬೇರೆ ಕಡೆ ಎಲ್ಲ ಎಲ್ಲ ದೇವಸ್ಥಾನಗಳಿಗೂ ಹೋಗಿ ಪೂಜೆ ಮಾಡಿ ಎಲ್ಲ ನಾವು ಬೇಡ್ಕೊಂಡು ಎಲ್ಲ ಮಾಡಿ ಬಂದಿದ್ವಿ. ಕೆಲವೊಂದು ಕಡೆ ಎಲ್ಲ ಹೋದಾಗ ನಮಗೆ ಎಲ್ಲೂ ಆಗಿರಲಿಲ್ಲ, ನಾವು ಸೋತ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟಿದ್ವಿ. ಆಮೇಲೆ ಇಲ್ಲಿ ಒಂದು ಯೂಟ್ಯೂಬ್ ಚಾನಲಲ್ಲೇ ನಾವು ಇದೇ ಥರ ಯಾರೋ ಹೇಳಿದ್ದನ್ನು ನೋಡಿ ಬರಬೇಕು ಅಂತ ಅಂದ್ಕೊಂಡು ಬಂದಿದ್ದು. ಇಲ್ಲಿ ಬಂದಮೇಲೆ ನಾವು ಅಂದ್ಕೊಂಡಂಗೆ ಕಾಯಿ ಸಂಕಲ್ಪ ಮಾಡ್ಕೊಂಡ್ಮೇಲೆ ನಮಗೆ ಇಲ್ಲಿ ಬಂದಮೇಲೆ ರಿಸಲ್ಟ್ ಬಂದಿದೆ. ಕೆಲವರು ಹೇಳಿದ್ರು ಇಲ್ಲಿ ಬಂದಮೇಲೆ 2 ವಾರಕ್ಕೆ ರಿಸಲ್ಟ್ ಬರುತ್ತೆ, 3 ವಾರಕ್ಕೆ ರಿಸಲ್ಟ್ ಬರುತ್ತೆ ಅಂತ ಆಗಿರೋರೆಲ್ಲ ಹೇಳಿದರು. ನಮಗಿಲ್ಲಿ ಬಂದ 2 ವಾರಕ್ಕೆ ನನಗೆ ನಾನು ಅಂದ್ಕೊಂಡಿದ್ದಾಯಿತು. ಇಲ್ಲಿಗೆ ಬಂದಮೇಲೆ ರಾಯರ ಕೃಪೆಯಿಂದ ನನಗೆ ಮಗು ಆಗಿದೆ. ಇವಾಗ ಮಗು ಚೆನ್ನಾಗಿದೆ, ಆರೋಗ್ಯವಾಗಿದೆ. ಅದಾದಮೇಲೆ ನಾವೇನು ಅನ್ಕೊತೀವೋ ಅದು ಆಗುತ್ತೆ ಇಲ್ಲಿ ಬಂದರೆ. ಪ್ರತಿಯೊಬ್ರಿಗೂ ಅವ್ರವ್ರದ್ದೇ ಆದ ನಂಬಿಕೆಗಳಿರುತ್ತೆ. ಇಲ್ಲಿ ಅಂತಲೇ ಹೇಳಲ್ಲ, ಎಲ್ಲೇ ಆದರೂ ಅಷ್ಟೇ ಅವ್ರವ್ರದ್ದೇ ನಂಬಿಕೆಗಳಿರುತ್ತೆ. ಎಲ್ಲೇ ಹೋದರೂ ಏನೇ ಮಾಡಿದ್ರು ಅವ್ರೊಂದು ನಂಬಿಕೆ ಇಟ್ಟು ಮಾಡಿದ್ರೆ ಅವ್ರು ಅಂದ್ಕೊಂಡಿದ್ದು ಖಂಡಿತ ಈಡೇರುತ್ತೆ. ಅದರಲ್ಲಿ ರಾಯರ ಭಕ್ತರು ತುಂಬಾ ಇದ್ದಾರೆ. ಯಾಕಂದರೆ ಎಲ್ಲ ಕಡೆ ಆಗದೆ ಇರೋರು ಇಲ್ಲಿ ಬಂದು ಆಗಿದೆ ಅನ್ನೋಂಥವ್ರು ತುಂಬ ಜನ ಇದ್ದಾರೆ. ರಾಯರ ಮೇಲೊಂದು ನಂಬಿಕೆ ಇಟ್ಟು ಇಲ್ಲಿ ಬಂದು ಆಗತ್ತೆ ಅಂತ ಬಂದರೆ ಇವತ್ತಿಲ್ಲ ನಾಳೆ ಹಾಗೆ ಆಗತ್ತೆ. ಒಂದಿನ 2 ದಿನ ಲೇಟ್ ಆಗ್ಬೋದು, ಅಂದ್ಕೊಂಡಿದ್ದಂತೂ ಹಾಗೆ ಆಗುತ್ತೆ. ಬನ್ನಿ, ನಾನು ಇಲ್ಲಿಗೆ ಬಂದು ನನಗೆ ಇದು ರಿಸಲ್ಟ್ ಬಂದ ಮೇಲೆ ನಾನು ಎಷ್ಟೋ ಜನಕ್ಕೆ ರೆಫರ್ ಮಾಡಿದ್ದೀನಿ. ನಾನು ಇಲ್ಲ ಅಂತ ಹೇಳಲ್ಲ, ನಾನು ರೆಫರ್ ಮಾಡಿದ್ದೀನಿ. ನನ್ನ ಫ್ರೆಂಡ್ಸ್ಗಳಿಗೆ ಆಗ್ಬೋದು, ಬೇರೆಯವ್ರಿಗೆ ಆಗ್ಬೋದು, ಅವ್ರು ಅಂದ್ಕೊಂಡಿದ್ದು ಎಲ್ಲ ಕಡೆ ಆಗದೆ ಇರೋದಾಗ ಇಲ್ಲಿ ಬನ್ನಿ, ಇಲ್ಲಿ ಹೇಳಿದ್ದಾರೆ ಹಿಂಗೆ ಕಾಯಿ ಸಂಕಲ್ಪ ಮಾಡಬೇಕು, 21 ವಾರ ಆಗತ್ತೆ, ಒಳ್ಳೇದಾಗತ್ತೆ ಬನ್ನಿ ಅಂತ ನಾನು ಹೇಳಿದ್ದೀನಿ.